ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ್ರಿ. ನೋಡ್ರಿ, ವಿಡಿಯೋ ಸ್ಟಾರ್ಟ್ ಮಾಡೀನಿ. ಈಗ ರೊಟ್ಟಿ ಮಾಡೀನಿ ರೀ. ಆ ಥರ ರೊಟ್ಟಿ ಮಾಡೋದು. ಎದಕ್ಕಿನ್ನ ಬಂಡೆ ತೊಳೆದೆಲ್ಲ ಕೈ ತೊಗೊಂದೆಲ್ಲ ಎದ್ದಿನಪ್ಪ ಅಂತಂದ್ರೆ ತೋರಿಸ್ತೀನಿ ತಡ್ರಿ. ಇವತ್ತು ನಾ ರೊಟ್ಟಕ್ಕೆ ಏನು ಮಾಡ್ತೀನಿ ಅಂತಂದ್ರೆ ಆಲ್ರೆಡಿ ನಿನ್ನೆ ಹೇಳೀನಿ. ರೊಟ್ಟೆಲ್ಲ ಮುಚ್ಚಿಟ್ಟು ಬಿಡ್ತೀನಿ. ರೊಟ್ಟಿದೊಂದು ಕೆಲಸ ಆತಂದ್ರೆ ಈ ಬಂಡಿ ತೊಳಿಬೇಕ್ರಿ. ಅದಕ್ಕೆ ಎದ್ದಿನಪ್ಪ ಅಂತಂದ್ರೆ ಇಲ್ಲೇ ಗ್ಯಾಸ್ ಮೇಲೆ ಪುಂಡಿ ಪಲ್ಯ ಕುದಿಯಕ್ಕೆ ಇಟ್ಟೀನಿ ರೀ. ಹ್ಞೂ, ಕುದ್ದೈತ್ರಿ ಇದಾಗಲ್ಲಿ. ಹ್ಞೂ, ಮಸ್ತ್ ಕುದ್ದೈತ್ರಿ. ಈಗ ಇದನ್ನು ಬಸ್ಕಂದು ಅಲ್ಲೇ ಒಲೆ ಮ್ಯಾಗ ಮಾಡ್ತೀನಿ ರೀ. ಗ್ಯಾಸ್ ಬಂದ್ ಮಾಡೀನಿ ರೀ. ಈಗ ಬಸ್ಕಂತ ಅಷ್ಟೂ ಅಲ್ಲೇ ಒಲೆ ಮ್ಯಾಗ ಮಾಡ್ತೀನಿ ನೋಡ್ರಿ. ಒಲೆ ಉರುವಾಕತೈತಿ, ಅಲ್ಲೇ ಮಾಡ್ತೀನಿ ರೀ. ಈಗ ನೋಡ್ರಿ, ನೀರು ಬಂದವ್ರಿ. ಈಗ ಮೋಟ್ರ ಹಚ್ಚೈತಿ, ಸಿಂಟ್ಯಾಕ್ಸಿಗೆ ತುಂಬಾಕತೈತಿ. ಅದು ಇನ್ನು ಈಗ ಬಂದವ್ರಿ. ಕರೆಂಟ್ ಇದ್ದಿಲ್ಲ ರೀ, ನೀರೇನು ಆಗಲೇ ಬಂದವ್ರಿ, ಕರೆಂಟ್ ಇದ್ದಿಲ್ಲ, ಈಗ ಬಂತು. ಇಲ್ಲೇ ಅಡುಗೆ ಎಲ್ಲ ಆತ್ರಿ. ಪುಂಡಿ ಪಲ್ಯ ಮಾಡೋದು ತೋರಿಸಿಲ್ರಿ, ಆಗಲೇ ಜಗ್ಗ ಸಲ ತೋರಿಸಿತ್ತಲ್ರಿ, ಅದಕ್ಕೆ ನಾ ತೋರಿಸಿಲ್ರಿ ಅದನ್ನ. ನೋಡಿರಿ ಪುಂಡಿ ಪಲ್ಯವು, ಬಿಸಿ ರೈಸು, ಮೆಣ್ಸಿನ್ಕಾಯಿ ಕರ್ದಿನ ಒಂದೆರಡು. ಇದು ಈ ಕಡೆ ಇರಲಿ. ಇಲ್ಲಿ ಒಂದೆರಡು ಮಂಡಾಳ ಮಾಡ್ಬೇಕಂತಂದು ಎಲ್ಲ ಹುಳಿ ಎಲ್ಲ ಖಾಲಿ ಇದನ್ನ ಮಾಡೀನಿ ನೋಡ್ರಿ. ಈಗ ಇನ್ನು ನಮ್ಮ ಸುಪ್ರಿಯ ಸೌಮ್ಯ ಇವತ್ತು ಅದಕ್ಕೆ ಲೇಟ್ ಆತು ನೋಡ್ರಿ, ಬಂದಿಲ್ಲ. ಹೋಗ್ಬೇಕೇನ್ರಿ ಕರ್ಯಾಕ, ನೀರು ಬಂದ್ಬಿಟ್ಟವ್ರಿ, ಮೋಟ್ರ್ ಹಚ್ಚೀನಿ, ಹೋಗೋಕ್ಕಾಗಲ್ಲ ಈಗ. ನೋಡ್ತೀನಿ ರೀ. ಈಗ ಇಲ್ಲಿ ಮಂಡಾಳ ಅದಾವ್ರಿ, ಬಂದು ಊಟ ಮಾಡ್ತಾರೆ, ಕಲಿಸ್ಬಿಡ್ತೀನಿ ರೀ. ಅವ್ರಿಗೆ ಏನು ಇಷ್ಟ ಅದನ್ನ ಊಟ ಮಾಡಾಳ್ರಿ.
ಈಗ ನೋಡ್ರಿ, ನಾವು ಅಷ್ಟು ನೀರು ತುಂಬಿವ್ರಿ ಇಲ್ಲೇ. ಇಲ್ಲೇ ಅಷ್ಟು ನೀರು ತುಂಬಿವ್ರಿ. ಗ್ಯಾಸ್ ಎಲ್ಲ ಕ್ಲೀನಾಗಿ ಎಲ್ಲ ಒರೆಸ್ಕೊಂಡು ಇದು ಮಾಡೀವ್ರಿ. ಇಲ್ಲೇ ಹಾಲು ಅದಾವ್ರಿ, ಚಹಾ ಮಾಡ್ಬೇಕ್ರಿ. ಈಗ ಹಾಲು ಮೊಸರು ಅದಾವ್ರಿ, ಈಗ ಮೊಸರು ಅರ್ದು ಹಾಕಿ ಹಾಲು ಚಹಾ ಮಾಡಕ್ರಿ. ಈಗ ಇಲ್ಲೆಲ್ಲ ನೀರು ಅಷ್ಟು ತುಂಬಿಸಿ ನೋಡ್ರಿ. ಈಗ ಹೊರಗೆ ತುಂಬಿಸಿವಲ್ರಿ, ತೋರಿಸ್ತೀನಿ ಬರ್ರಿ. ಈಗ ನೋಡ್ರಿ, ಇಲ್ಲೆಲ್ಲ ಅಷ್ಟು ನೀರು ತುಂಬಿಸಿವ್ರಿ. ಎಲ್ಲಿ ಆಗಲ ಒಂದು ಸ್ವಲ್ಪ ಖಾಲಿ ಆಗ್ಯಾವ್ರಿ. ಎಲ್ಲ ಅಷ್ಟು ತುಂಬಿಸ್ಯಾರಿ ತುಂಬಿಸಿವ್ರಿ. ಇಲ್ಲೇ ಹೊರಗೆ ಮಳೆ ಬರಕತ್ತೈತ್ರಿ, ಸಣ್ಣ ಜಿಟಿ ಜಿಟಿ ಅಂತ. ಅದಕ್ಕೆ ಇದು ಮಾಡಿ ಇದು ಮಾಡೀನ್ರಿ. ಈಗ ಮನೆ ಮುಂದೆ ಗಿಡ ಇದ್ರೆ ಏನೋ ಒಂಥರ ಖುಷಿ ನೋಡ್ರಿ.
ಒಂಥರ ಬೆಳಗ್ಗೆದ್ದು ನಾವು ದಿನ ಗಿಡ ನೋಡ್ತೀವಲ್ರಿ, ಒಂಥರ ಏನೋ ಖುಷಿ ಶಾಂತಿ ಅನ್ಸುತ್ತೆ ರೀ ಮನಸ್ಸಿಗೆ. ನೋಡ್ರಿ ನೀವು ಎಷ್ಟು ಚಂದ ಆಗೈತ್ರಿ. ಗಾಳಿ ಬಿಟ್ಟೈತಿ ಗಾಳಿ ನೋಡ್ರಿ ಯಾವ ನಮೂನಿ. ಈಗ ನೋಡ್ರಿ, ನಮ್ಮ ತಂಗಿ ಅಷ್ಟು ಪಾತ್ರೆನ ತೊಳೆದ್ಲು ರೀ. ನಾನೇದಷ್ಟು ಕಸ ಗುಡಿಸಿದ್ರಿ. ಪಾತ್ರೆ ನಮ್ಮ ಮಮ್ಮಿಯವ್ರು ತೊಳಿತೀನಿ ಅಂದ್ರಿ ಅವರು. ನಮ್ಮ ತಂಗಿ ಬ್ಯಾಡ ನಾ ತೊಳಿತೀನಿ ಭಾಳ ಇಲ್ಲ ಅಂತಂದು ತೊಳೆದವಳ್ರಿ. ನಾನು ಅಷ್ಟು ಕಸ ದಬ್ಬಿನ್ರಿ ಇದನ್ನು. ಹೊರಗೆಲ್ಲ ಎಷ್ಟು ಚಂದ ವಾತಾವರಣ ಐತ್ರಿ.